ಕಾಂಗ್ರೆಸ್ಸು ಯಾವುದೇ ಒಂದು ಧರ್ಮದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಮಹಾತ್ಮ ಗಾಂಧಿಯ ಒಂದು ಚಿತ್ರವನ್ನು ಹಾಕಿ ಎಕ್ಸ್ಪೋಸ್ ಮಾಡೋದು ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಅವಮಾನ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಕ್ಷಮೆಯನ್ನು ಕೇಳಬೇಕು ಅಂತ ನಾನು ಕೇಳ್ಕೊತೀನಿ. ಇವತ್ತು ಕೆ ಪಿ ಸಿ ಸಿ ಏನೋ ಒಂದು ಬಿಡುಗಡೆ ಮಾಡಿದೆ, ಈ ಮಹಾತ್ಮ ಗಾಂಧಿಯವರ ಒಂದು ಎಕ್ಸ್ ಖಾತೆಯಲ್ಲಿ ಫೋಟೋ ಹಾಕಿ ಈ ದೇಶ ಶಾಂತಿಯನ್ನು ಬಯಸ್ತದೆ, ಶಸ್ತ್ರ ಬಿಟ್ಬಿಟ್ಟು ಶಾಂತಿಯನ್ನು ಮಾಡಬೇಕು ಅಂತ ಏನು ಹೇಳಿದ್ದಾರೆ, ಅದಕ್ಕೆ ನಿಜವಾಗ್ಲೂ ಅವ್ರಿಗೆ ಧಿಕ್ಕಾರ ಮಾಡ್ಬೇಕು. ನಾವು ಇಡೀ ದೇಶ ಇವತ್ತು ಬಲಿದಾನ ಕೇಳ್ತಾ ಇದ್ದೀವಿ. ನಾವೆಲ್ಲ ಹಿಂದೂಗಳು ಬಲಿದಾನ, ನಾವು ಕೂಡ ಬಲಿದಾನಕ್ಕೆ ಹೋಗ್ತೀವಿ. ಈ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಸು ಯಾವುದೇ ಒಂದು ಧರ್ಮದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಮಹಾತ್ಮ ಗಾಂಧಿಯ ಒಂದು ಚಿತ್ರವನ್ನು ಹಾಕಿ ಎಕ್ಸ್ಪೋಸ್ ಮಾಡೋದು ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಅವಮಾನ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಕ್ಷಮೆಯನ್ನು ಕೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ ಸಿದ್ದರಾಮಯ್ಯನವರು ಬಟ್ಟಿಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಅದೇ ಯಾವತ್ತೂ ಬಟ್ಟನ್ನು ಅಳಿಸ್ತೋರು, ಮಂಗಳಾರತಿ ತಗೊಳ್ಳೇ ಇದ್ದವರು, ಇವತ್ತು ಯಾವತ್ತು ಹಿಂದೂಗಳು, ಇಡೀ ಸಮಸ್ತ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ. ಇವಾಗ ಕಾಂಗ್ರೆಸ್ಗೆ ದೇಶಭಕ್ತಿ ಬಂದ್ಬಿಟ್ಟಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸಿದ್ದರಾಮಯ್ಯರಾಗಿರ್ಬೋದು, ಬಟ್ಟಿಕ್ಕೊಂಡು ಪ್ರೆಸ್ ಮೀಟ್ ಮಾಡೋದು ಒಂದು ಕಡೆ, ಈ ದೇಶದ ಮೈನಾರಿಟಿಯವ್ರಿಗೆ ಸಪೋರ್ಟ್ ಮಾಡುವಂಥ ಕೆಲಸ ಮಾಡೋದು. ಬೆಳಗ್ಗೆ ಯಾಕೆ ಎಕ್ಸ್ಪೋಸ್ ಮಾಡಿದ್ರಿ ನೀವು? ಯಾಕೆ ಎಸ್ ಖಾತೆಯಲ್ಲಿ ನೀವು ಕೆ ಪಿ ಸಿ ಸಿನಲ್ಲಿ ಏನಂತ ಹೇಳಿದ್ದೀರ ನೀವು? ಹೋರಾಟ ಮಾಡಿ ಅಂತ ಹೇಳಿಲ್ಲ. ಸೈನಿಕರ ಆತ್ಮಸ್ಥೈರ್ಯವನ್ನು ನೀವು ಕೆಳಮಟ್ಟದಲ್ಲಿ ನೀವು ಮಾಡಿದ್ದೀರ. ನೀವು ಶಾಂತಿ ಕೇಳಿದ್ದೀರಾ, ಶಸ್ತ್ರತ್ಯಾಗ ಮಾಡಬೇಡಿ ಅಂತ ಹೇಳಿದ್ದೀರಾ. ಇದೆಲ್ಲ ನೋಡಿಕೊಂಡ್ರೆ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರಿಗೆ ಪುಷ್ಟೀಕರಣ ಮಾಡೋದು, ಹಿಂದೂಗಳಿಗೆ ತುಷ್ಟೀಕರಣ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ನೀವು ರಾಜಕೀಯ ಬಿಡಿ, ದೇಶಭಕ್ತರಾಗಿ ಅಂತ ಕೇಳ್ಕೊತಾ ಇದ್ದೀನಿ.